ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ದಿಟ್ಟು ಚಿನ್ನದ ಥರನೇ ಕಾಣಿಸುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇದು premium quality real gold polish necklace ನೋಡಿ, ತುಂಬ ಸುಂದರವಾಗಿದೆ, ದಿಟ್ಟು ಚಿನ್ನದ ಥರನೇ ಇದೆ ನೋಡಿ. ಕೆಳಗಡೆ ಪರ್ಲ್ ಕೊಟ್ಟು ಅದ್ರ ಮೇಲೆ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಮೇಲೆ ನೋಡ್ಬೋದು, ವೈಟ್ ಕಲರ್ ಸ್ಟೋನನ್ನು ಕೊಟ್ಟು ಅದ್ರ ಮೇಲೆ ಫ್ಲವರ್ ಡಿಸೈನಲ್ಲಿ ಗ್ರೀನ್ ಕಲರ್ ಸ್ಟೋನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ನೆಕ್ಲೆಸ್ ಉದ್ದ ಬಂದುಬಿಟ್ಟು 18 ಇಂಚ್ವರೆಗೂ ಇರುತ್ತೆ ನೋಡಿ. ಈ ಫುಲ್ಲು ನೆಕ್ಕಿಗೆ ಬರುತ್ತೆ. ಹಾಗೆ ಇದ್ರ ಬೆಲೆ 800 ರುಪೀಸ್ ಆಗುತ್ತೆ. ಬರೀ 800 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನೆಕ್ಸ್ಟು ಡಿಸೈನು ಫಸ್ಟ್ ಕ್ವಾಲಿಟಿ 1 ಗ್ರಾಮ್ gold necklace ನೋಡಿ. ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಮೇಲೆ ಒಂದು ಪದಕ ಕೊಟ್ಟಿದ್ದಾರೆ, ಅದ್ರ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಮತ್ತು ಅದ್ರ ಕೆಳಗಡೆ ದಪ್ಪದಾಗಿರುವಂಥ ಪದಕ ಕೊಟ್ಟಿದ್ದಾರೆ ನೋಡಿ. ಮಧ್ಯದಲ್ಲಿ ಡಾರ್ಕ್ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೆಲ್ಲ ಚಿಕ್ಕದಾಗಿರುವಂಥ ವೈಟ್ ಕಲರ್ ಸ್ಟೋನ್ ಕೊಟ್ಟು ಮತ್ತು ಟೂ ಲೇಯರಲ್ಲಿ ದಪ್ಪದಾಗಿರುವಂಥ ಸ್ಟೋನನ್ನು ಬಳಸಿ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ತುಂಬ ಸುಂದರವಾಗಿದೆ ಈ ನೆಕ್ಲೆಸು. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ಪಟ್ಟಿ ಚೈನ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಡ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಈ ಮುದ್ದಾಗಿರುವಂಥ ನೆಕ್ಲೆಸ್ಗೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಈ ನೆಕ್ಲೆಸು ಮತ್ತು ಕಿವಿಯೋಲೆಗಳು ಎರಡೂ ಸೇರಿಬಿಟ್ಟು ಇದ್ರ ಬೆಲೆ 600 ರುಪೀಸ್ ಆಗುತ್ತೆ. ಬರೀ 600 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನ್ ಇದು ರಾಣಿ ಗೋಲ್ಡ್ ಬ್ರ್ಯಾಂಡ್ ರುದ್ರಾಕ್ಷಿ ಸರ ನೋಡಿ. ಇದೆಲ್ಲವೂ ಕೂಡ ಒರಿಜಿನಲ್ ರುದ್ರಾಕ್ಷಿಗಳಾಗಿರುತ್ತೆ, ಹಾಗಾಗಿ ರೇಟ್ ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಇದಕ್ಕೆ ಐದು ಮುಖ ರುದ್ರಾಕ್ಷಿ ಸರ ಅಂತ ಕರೀತಾರೆ ನೋಡಿ. ಇಲ್ಲಿ ಐದು ಮುಖಗಳಿದಾವೆ ನೋಡ್ಬೋದು, ನೀವು ಹತ್ತಿರದಿಂದ ನೋಡಿದರೆ ಗೊತ್ತಾಗುತ್ತೆ. ಇದು ವಾಟರ್ ಪ್ರೂಫ್ ಆಗಿರುತ್ತೆ ನೋಡಿ. ಈ ರುದ್ರಾಕ್ಷಿ ಹಾಕೋದ್ರಿಂದ ನಮಗೆ ಏನು ಲಾಭ ಅಂತಂದರೆ ದೈಹಿಕ ಮತ್ತು ಮಾನಸಿಕ ಬಲ ತುಂಬಲು ತುಂಬ ಸಹಾಯ ಮಾಡುತ್ತೆ ಈ ರುದ್ರಾಕ್ಷಿ ಸರ. ಅದರಲ್ಲೂ ಮಕ್ಕಳಿಗೆ ಈ ರುದ್ರಾಕ್ಷಿ ಸರ ಹಾಕೋದ್ರಿಂದ ಅವರಲ್ಲಿರುವಂಥ ನೆಗೆಟಿವ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ ನೋಡಿ. ಅದರಿಂದ ಅವರು ಚೆನ್ನಾಗಿ ಓದ್ತಾರೆ, ಉತ್ತಮ ಫಲ ಪಡಿತಾರೆ ನೋಡಿ. ಇದ್ರ ವಿಶೇಷತೆ ಇನ್ನೂ ತುಂಬ ಇದೆ, ಆದರೆ ನನಗೆ ಎರಡು ಗೊತ್ತಿದ್ದಾವೆ, ಅದನ್ನು ಮಾತ್ರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ರುದ್ರಾಕ್ಷಿ ಸರದ ಬೆಲೆ 700 ರೂಪಾಯಿ ಆಗುತ್ತೆ. ಜಸ್ಟ್ 700 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಇಷ್ಟ ಆಗಿದೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು 1 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ.
ಮಧ್ಯದಲ್ಲಿ ಕೊಟ್ಟಿರುವಂಥ ದಪ್ಪ ಕಲರ್ ಸ್ಟೋನು ಮಿಂಟ್ ಗ್ರೀನ್ ಆಗಿರುತ್ತೆ. ಅದರ ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಪಟ್ಟಿ ಚೈನ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಆ ಪದಕ ಯಾವ ರೀತಿ ಇದೆ ಅದೇ ರೀತಿ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಮೀಡಿಯಮ್ ಸೈಜಲ್ಲಿ ಸ್ಟೋನನ್ನು ಬಳಸಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಡ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಈ ಪಟ್ಟಿ ಚೈನದ ಕ್ವಾಲಿಟಿ ಅಂತೂ ನಿಮಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ನೀವು ತೊಗೊಂಡಿರ್ತೀರಲ್ವ, ಮುರಿದ್ರೂ ಕೂಡ ಕಟ್ಟಾಗೋದಿಲ್ಲ ನೋಡಿ. ಇದರಲ್ಲಿ ಕಲರ್ ಕೂಡ ಇದೆ, ಇನ್ನೊಂದು ಮಿಂಟ್ ಪಿಂಕ್ ಕಲರಲ್ಲಿದೆ ನೋಡಿ, ಅಂದರೆ ಲೈಟಾಗಿ ಪಿಂಕ್ ಕಲರಲ್ಲಿದೆ. ಇದು ಎರಡು ಕಲರಲ್ಲಿ ಬಂದಿದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋಬೋದು. 1 ಇಯರ್ ವ್ಯಾರಂಟಿ ಕೂಡ ಕೊಡ್ತೀವಿ. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರು ಕೂಡ ಇದ್ರ ಬೆಲೆ 400 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಜುಮ್ಕ ನೋಡಿ. ತುಂಬ ಟ್ರೆಂಡಿಂಗಲ್ಲಿರುವಂಥ ಜುಮ್ಕ, ಹಾಗೆ ಎಷ್ಟು ಸರಿ ಸ್ಟಾಕ್ ಮಾಡಿಸಿದ್ರು ಕೂಡ ಖಾಲಿಯಾಗುವಂಥ ಒಂದು ಮುದ್ದಾಗಿರುವಂಥ ಕಿವಿ ಓಲೆಗಳು ನೋಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪ ಬರುತ್ತೆ ಹಾಗೆ ತಿರುಪವನ್ನು ಕೂಡ ಕೊಟ್ಟಿರ್ತಾರೆ. ಇನ್ನು ಮೇಲೆ ಬೆಂಡೋಲಿಲಿ ಪಿಂಕ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಇನ್ನು ಕೆಳಗಡೆ ಜುಮ್ಕಕ್ಕೆ ನೋಡ್ಬೋದು ಒಂಥರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಅದ್ರ ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ ನೋಡಿ. ಅದೊಂದು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಅದು ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಈ ಮುದ್ದಾಗಿರುವಂಥ ಜುಮ್ಕಿಯ ಬೆಲೆ 300 ರುಪೀಸ್ ಆಗುತ್ತೆ. ಬರೀ 300 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನ್ ಇದು 3 gram gold polish long necklace ನೋಡಿ. ತುಂಬ ಸುಂದರವಾಗಿದೆ ಡಿಸೈನು. ನಾ ಹಿಂದೆ ವಿಡಿಯೋದಲ್ಲಿ ಶಾರ್ಟ್ ನೆಕ್ಲೆಸ್ ತೋರಿಸಿದ್ದೆ, ಇವತ್ತು ಲಾಂಗ್ ನೆಕ್ಲೆಸ್ ತೋರಿಸ್ತಾ ಇದ್ದೀನಿ. ಪದಕದಲ್ಲಿ ಲಕ್ಷ್ಮಿ ಅಮ್ಮನವರು ಕಮಲದ ಮೇಲೆ ಕುತ್ಕೊಂಡಿರೋ ಥರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಒಂದು 4 ಡ್ರಾಪ್ಸನ್ನು ಕೊಟ್ಟಿದ್ದಾರೆ. ಮೇಲೆ ನೋಡ್ಬೋದು ಸ್ಕ್ವಯರ್ ಆಕಾರದಲ್ಲಿ 3 ಮೋಪನ್ನು ಕೊಡ್ತಾ ಹೋಗಿದ್ದಾರೆ. ಅಲ್ಲೇನು ಬಳಸಿದ್ದಾರೆ ನೋಡಿ ಸ್ಟೋನ್ಗಳು, ಅವೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ. ಮಧ್ಯದಲ್ಲಿ ಹಾರ್ಟ್ ಡಿಸೈನಲ್ಲಿ ಚೈನ್ ಕೊಟ್ಟು ಮತ್ತೆ ಒಂದು ಮೋಪನ್ನು ಕೊಟ್ಟಿದ್ದಾರೆ. ಮತ್ತೆ ಚೈನ್ ಕೊಟ್ಟು ಲಾಸ್ಟಲ್ಲಿ ನೋಡ್ಬೋದು ಒಂಥರ ಡಿಸೈನ್ ಮೋಪನ್ನು ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಚೈನನ್ನು ಕೊಟ್ಟಿರ್ತೀವಿ ನೋಡಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಈ ನೆಕ್ಲೆಸ್ ಬೆಲೆ 1500 ರೂಪಾಯಿ ಆಗುತ್ತೆ. ಜಸ್ಟ್ 1500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನ್ ಇದು 2 gram gold necklace with jhumka ನೋಡಿ. ತುಂಬ ಸೇಲ್ ಆಗಿರುವಂಥ ನೆಕ್ಲೆಸಲ್ಲಿ ಇದು ಒಂದು ಕೂಡ ನೋಡಿ. ತುಂಬ ಸುಂದರವಾಗಿದೆ ಈ ನೆಕ್ಲೆಸು, ಪಿಕಾಕ್ ಡಿಸೈನಲ್ಲಿ ಬಂದಿದೆ.
ಹಾಗೆ ಇದಕ್ಕೆ ಮುದ್ದಾಗಿರುವಂಥ ಜುಮ್ಕ ಕೊಟ್ಟಿದ್ದಾರೆ ನೋಡಿ, ಅದರಲ್ಲೂ ಕೂಡ ಸ್ಟೋನನ್ನು ಬಳಸಿದ್ದಾರೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು ಫಿನಿಶಿಂಗು. ಇದಕ್ಕೆ ಹಿಂದೆ ತಿರ್ಪ ಬರಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇನ್ನು ನೆಕ್ಲೆಸ್ ನೋಡೋದಾತಂದರೆ ಮಧ್ಯದಲ್ಲಿ ಒಂದು ಮುದ್ದಾಗಿರುವಂಥ ಪದಕ ಕೊಟ್ಟಿದ್ದಾರೆ. ಅದರಲ್ಲಿ ಗ್ರೀನ್ ಕಲರ್ ಸ್ಟೋನು, ಸುತ್ತಲೂ ವೈಟ್ ಕಲರ್ ಸ್ಟೋನ್ ಬಳಸಿದ್ದಾರೆ. ಆನಂತರ ಗೋಲ್ಡ್ ಗುಂಡು ಥರ ಡಿಸೈನ್ ಕೊಟ್ಟಿದ್ದಾರೆ. ಆ ಪದಕದ ಎಡಕ್ಕೆ ಮತ್ತು ಬಲಕ್ಕೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಸ್ಟಾರ್ಟಿಂಗಲ್ಲಿ ದೊಡ್ಡ ಸೈಜಲ್ಲಿರುವಂಥ ಪಿಕಾಕ್ ಕೊಟ್ಟು, ಆನಂತರ ಚಿಕ್ಕ ಚಿಕ್ಕದಾಗಿರುವಂಥ ಪಿಕಾಕ್ ಡಿಸೈನನ್ನು ಕೊಟ್ಟು ಅದರ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ನಂತರ ಪಟ್ಟಿ ಚೈನನ್ನು ಕೊಟ್ಟು ಅದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ನೆಕ್ಲೆಸ್ ಮತ್ತು ಕಿವಿ ಓಲೆಗಳು ಸೇರಿ ಇದ್ರ ಬೆಲೆ 650 ರುಪೀಸ್ ಆಗುತ್ತೆ. ನೆಕ್ಸ್ಟ್ ಡಿಸೈನು ಸ್ಟೋನ್ ನೆಕ್ಲೆಸ್ ನೋಡಿ. ಇಲ್ಲಿ ಜಾಸ್ತಿ ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಪದಕದಲ್ಲಿ ಮಾತ್ರ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಮತ್ತೆ ಸುತ್ತಲೂ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದರ ಮೇಲೆ ನೋಡ್ಬೋದು ಒಂದು 4 ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ನೆಕ್ಲೆಸ್ನ ನಾವು ಶಾಪ್ ಒಳಗಡೆ ತೋರಿಸ್ತಾ ಇಲ್ಲ ರೀ, ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು. ಹಾಕ್ಕೊಂಡ್ರೂ ಕೂಡ ಇದೇ ಥರ ಮಿಂಚ್ತಾ ಇರುತ್ತೆ ನೋಡಿ ಸೂರ್ಯನ ಬೆಳಕಿಗೆ. ಈ ಮುದ್ದಾಗಿರುವಂಥ ನೆಕ್ಲೆಸ್ಗೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ 600 ರುಪೀಸ್ ಆಗುತ್ತೆ. ಬರೀ 600 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನ್ ಇದು 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ. ಇದಕ್ಕೆ ಕ್ರೌನ್ ನೆಕ್ಲೆಸ್ ಅಂತಾನೂ ಕರೀತಾರೆ. ಒಂಥರ ಡಿಫ್ರೆಂಟ್ ಆಗಿದೆ ಡಿಸೈನು. ಅಲ್ಲಿ ಸ್ಟೋನ್ ಫಿನಿಶಿಂಗ್ ನೋಡಿ ಹೆಂಗೆ ಹೊಳಿತಾ ಇದೆ. ಹಾಗೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮೇಲೆ ಒಂದು 3 ಪರ್ಲ್ ಕೊಟ್ಟಿದ್ದಾರೆ, ಕೆಳಗಡೆ ಒಂದು 7 ಪರ್ಲನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಮಾತ್ರ ಗ್ರೀನ್ ಕಲರು, ಪಿಂಕ್ ಕಲರು ಮತ್ತು ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿರ್ತಾರೆ ನೋಡಿ. ಕಿವಿ ಓಲೆಗಳಲ್ಲಿ ಮಧ್ಯದಲ್ಲಿ ಮಾತ್ರ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಮತ್ತು ಮೇಲೆ ಕೆಳಗೆ ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿರ್ತಾರೆ. ತುಂಬ ಸುಂದರವಾಗಿರುತ್ತೆ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತೀವಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ ಹೇಳಿಬಿಟ್ಟು. ನೋಡಿ ಈ ಥರ ಬರುತ್ತೆ. ತುಂಬ ಸಿಂಪಲ್ಲಾಗಿ ಇಷ್ಟಪಡೋರು ಈ ಥರ ಹಾಕ್ಕೋಬೋದು. ಕಿವಿ ಓಲೆಗಳನ್ನು ಈ ಥರನೂ ಹಾಕ್ಕೋಬೋದು, ಇಲ್ಲತ್ತಂದರೆ ಉಲ್ಟಾ ಯಾವ ರೀತಿ ಆಗುತ್ತೆ ಆ ರೀತಿ ನೀವು ಹಾಕ್ಕೋಬೋದು. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 400 ರುಪೀಸ್ ಆಗುತ್ತೆ. ಬರೀ 400 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನ್ ಇದು 1 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ. ಪದಕ ಅಂತೂ ಹೆವಿ ಆಗಿದೆ ಇದು. ನಾನು ನಿಮಗೆ ಪದಕದ ಬಗ್ಗೆ ಮಾಹಿತಿ ಕೊಡ್ತೀನಿ ನೋಡಿ. ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೊಟ್ಟು ಅದರ ಮೇಲೆ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಒಂದು ಲೈನಲ್ಲಿ. ಅದ್ರ ಮೇಲೆ 2 ಲೈನಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಮತ್ತು ವೈಟ್ ಕಲರ್ ಸ್ಟೋನ್ ಕೊಟ್ಟು ಕಮಲದ ಡಿಸೈನ್ ಕೊಟ್ಟು ಅದ್ರ ಮೇಲೆ ಲಕ್ಷ್ಮಿ ಅಮ್ಮನವ್ರನ್ನ ಕೂರಿಸಿದ್ದಾರೆ ನೋಡಿ. ಅದ್ರ ಮೇಲೆ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಆನಂತರ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಅಲ್ಲಿ ಪಿಕಾಕ್ಗೆ ಪಿಂಕ್ ಕಲರ್ ಸ್ಟೋನ್ ಫಿನಿಶಿಂಗ್ ಕೊಟ್ಟಿರ್ತಾರೆ. ಅದರ ಮೇಲೆ ನೋಡ್ಬೋದು ಛತ್ರಿ ಡಿಸೈನನ್ನು ಕೊಟ್ಟಿದ್ದಾರೆ. ಅದಕ್ಕೆ ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಅದು ಅಂದರೂ ತುಂಬ ಆಗಿ ಕಾಣಿಸ್ತಾ ಇದೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರು ಹೇಗಿದ್ದಾರೆ ನೋಡಿ, ಅದೇ ರೀತಿ ಕಿವಿ ಓಲೆಗಳನ್ನು ಕೊಟ್ಟು ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಈ ನೆಕ್ಲೆಸ್ ಬೆಲೆ 550 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನ್ ಇದು 1 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ ನೋಡಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ವಾಟರ್ ಪ್ರೂಫ್ ಇರುತ್ತೆ. ವಾಟರ್ ಪ್ರೂಫ್ ಅಂತಂದರೆ ತಣ್ಣೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ ರೀ. ಬಿಸಿನೀರು ಮತ್ತು ಸೋಪ್ ವಾಟ್ರು ಪರ್ಫ್ಯೂಮಿಂದ ದೂರ ಇಟ್ಟರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಈ ಗುಂಡಿನ ಹಾರದ ಉದ್ದ 24 ಇಂಚ್ವರೆಗೂ ಬರುತ್ತೆ. ಆ ಗುಂಡಿನ ಸೈಜು 4 mm ಬರುತ್ತೆ ನೋಡಿ. ಹಾಗೆ ಇಲ್ಲಿ ನಾನು ನಿಮಗೆ ಹತ್ತಿರದಿಂದ ಈ ಗುಂಡುಗಳನ್ನು ತೋರಿಸ್ತೀನಿ ನೋಡಿ. ಗುಂಡುಗಳ ಮೇಲೆ ರಫ್ ಡಿಸೈನನ್ನು ಕೊಟ್ಟಿದ್ದಾರೆ. ಕತ್ತಿಗೆಲ್ಲ ಚುಚ್ಚೋದಿಲ್ಲ, ಡಿಸೈನ್ ಮಾತ್ರ ಆ ರೀತಿ ಕೊಟ್ಟಿರ್ತಾರೆ ನೋಡಿ. ರಿಯಲ್ ಗೋಲ್ಡ್ ಪಾಲಿಶ್ ಥರನೇ ಇದೆ ಇದು ಕೂಡ. ನೀವು ಹಾಕ್ಕೊಂಡ್ರೆ ಯಾರಿಗೂ ಕೂಡ ಡೌಟ್ ಬರಲ್ಲ ಇದು ಚಿನ್ನದ್ದಲ್ಲ ಅಂತ ಹೇಳಿಬಿಟ್ಟು. ಈ ಮುದ್ದಾಗಿರುವಂಥ ಗುಂಡಿನ ಹಾರದ ಬೆಲೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾಯಿದ್ದೀವಿ. ಬರೀ 400 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆನ್ಲೈನ್ ಪೇಮೆಂಟ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ನೆಕ್ಸ್ಟ್ ಡಿಸೈನು ಪ್ರೀಮಿಯಮ್ ಕ್ವಾಲಿಟಿ ಕೆಂಪು ಜ್ಯುವೆಲರಿ ಜುಮ್ಕ ನೋಡಿ, ತುಂಬ ಸುಂದರವಾಗಿದೆ. ಹಾಗೆ ತುಂಬ ದಪ್ಪ ಸೈಜಲ್ಲಿರುವಂಥ ಜುಮ್ಕ ನೋಡಿ, ಪಾರ್ಟಿ ವೇರಿಗೆಲ್ಲ ಹಾಕುವಂಥ ಜುಮ್ಕಗಳು. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಇದನ್ನು ನಾನು ಸೂರ್ಯನ ಬೆಳಕಿಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಆಚೆ ಹಾಕ್ಕೊಂಡಾಗ ಹೇಗೆ ಇರುತ್ತಂತ ನಿಮಗೂ ಕೂಡ ಗೊತ್ತಾಗಲಿ ಅಂತ ನಾನು ಆಚೆ ತೋರಿಸ್ತಾ ಇರೋದು. ಮೇಲೆ ಬೆಂಡೋಲಿಲಿ ಎಲ್ಪೆಂಟ್ ಡಿಸೈನ್ ಕೊಟ್ಟಿದ್ದಾರೆ. ಎಲ್ಪೆಂಟ್ ಕಿವಿಗೆ ವೈಟ್ ಕಲರ್ ಸ್ಟೋನ್ ಫಿನಿಶಿಂಗ್ ಕೊಟ್ಟು ಮೇಲೆ ಅರ್ಧ ಚಂದ್ರ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಮೆರೂನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಇನ್ನು ಕೆಳಗಡೆ ಜುಮಕದಲ್ಲಿ ನೋಡ್ಬೋದು, ತುಂಬ ನೀಟಾಗಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ವರ್ಕ್ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಎಷ್ಟೊಂದು ಸ್ಟೋನನ್ನು ಬಳಸಿದ್ದಾರೆ. ಹಾಗೆ ಕೆಳಗಡೆ ಜುಮ್ಕಕ್ಕೆ ವೈಟ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಈ ಜುಮ್ಕಕ್ಕೆ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ 1000 ರುಪೀಸ್ ಆಗುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಇದು ಪಂಚಲೋಹದ ಬ್ರಾಸ್ಲೆಟ್ ನೋಡಿ. ಇದರಲ್ಲಿ ನವರತ್ನ ಸ್ಟೋನ್ಗಳನ್ನು ಕೊಟ್ಟಿರ್ತಾರೆ. 9 ಥರದ ಸ್ಟೋನ್ಗಳನ್ನು ಕೊಟ್ಟಿರೋದ್ರಿಂದ ಇದಕ್ಕೆ ನವರತ್ನ ಬ್ರಾಸ್ಲೆಟ್ ಅಂತ ಕರಿತಾ ಇದ್ದೀವಿ ನೋಡಿ. ಇದರಲ್ಲಿ ಇನ್ನೊಂದು ರಾಣಿ ಗೋಲ್ಡ್ ಬ್ರ್ಯಾಂಡ್ ಅವ್ರದ್ದು ಕೂಡ ಇದೆ ನೋಡಿ. ಸೇಮ್ ಇದೆ, ಆದರೆ ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ತುಂಬ ಜನ ಪಂಚಲೋಹದ ಹಾಕೋದಿಲ್ಲ ನೋಡಿರಿ, ಅವ್ರಿಗೋಸ್ಕರ ರಾಣಿ ಗೋಲ್ಡ್ ಬ್ರ್ಯಾಂಡ್ ಇದೆ. ನೀವು ಕೈಯಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಕರೆಕ್ಟ್ ಸೈಜ್ ನೋಡಿಬಿಟ್ಟು ಹಾಕ್ಕೋಬೋದು. ಇಲ್ಲಿ ಹಾಕಿದರೆ ನೋಡಿ ಅವ್ರು ತೋರಿಸ್ತಾ ಇದ್ದಾರೆ ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ನೀವು ಪಂಚಲೋಹದ ತೊಗೊಂಡ್ರು ಕೂಡ ಒಂದೇ ಬೆಲೆ ಇದೆ, ರಾಣಿ ಗೋಲ್ಡ್ ಬ್ರ್ಯಾಂಡಲ್ಲಿ ತೊಗೊಂಡ್ರು ಕೂಡ ಒಂದೇ ಬೆಲೆ ಇರುತ್ತೆ. ಯಾವುದೇ ಒಂದು ತೊಗೊಂಡ್ರು ಕೂಡ ಇದರ ಬೆಲೆ 350 ಆಗುತ್ತೆ, ಬರೀ 350.
ರೂಪಾಯಿಗೆ ಕೊಡ್ತಾ ಇದ್ದೀವಿ. ಆರ್ಡ್ರ್ ಮಾಡಬೇಕಾದ್ರೆ ರಾಣಿ ಗೋಲ್ಡ್ ಬೇಕಾ ಮತ್ತು ಪಂಚಲೋಹದ ಬೇಕಾ ಅಂತ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.